ನಾನೀಗ ಏಳು ಕೋಟಿ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ, ದೇವ್ರ ದರ್ಶನ ಮಾಡೋಣ ಅಂತ. ಬನ್ನಿ, ಒಳಗಡೆ ಹೋಗೋಣ. ನಮ್ಮ ಉತ್ತರ ಕರ್ನಾಟಕದ ಕಲ್ಚರ್ ನೋಡ್ಬೋದು ಯಾವ ಥರ ಇದೆ ಅನ್ನೋದನ್ನ. ಈಗ ನೋಡ್ಬೋದು ಏಳು ಕೋಟಿ ಮೈಲಾರಲಿಂಗೇಶ್ವರ ಯಾವ ಥರ ಇದ್ದಾರೆ ಅಂತ. ನಮ್ಮ ತುಂಗಭದ್ರಾ ಜಲಾಶಯ ಇದು ನೀವು ನೋಡ್ತಾ ಇರೋದು. ಇದು ಉತ್ತರ ಕರ್ನಾಟಕದ ಮಂದೆ ಕುರಿಗಳು. ಉತ್ತರ ಕರ್ನಾಟಕದಲ್ಲಿ ಜೋಳ ಮತ್ತೆ ಚೆಂಡು ಹೂವು ಜಾಸ್ತಿ ಬೆಳೀತಾರೆ. ಜೋಳದ ರೊಟ್ಟಿ ಮತ್ತೆ ಎಣ್ಗಾಯಿ ಫೇಮಸ್ ಫುಡ್ ಇಲ್ಲಿ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ದೇವ್ರಗುಡ್ಡ ಊರು ಮತ್ತೆ ದೇವಸ್ಥಾನ ಬರುತ್ತೆ ಇಲ್ಲಿ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಬುಡ್ ಬುಡ್ಕೆ, ಚಾಟಿ, ಕಂಬಳಿ ಇವೆಲ್ಲ ಇಲ್ಲಿ ಕಲ್ಚರು. ಇದೆಲ್ಲ ಹಾಕೊಂಡು ಕುಣಿಯೋದು ಇವರು ಮಾಡೋ ಸೇವೆ ದೇವ್ರಿಗೆ. ಇದೆಲ್ಲ ಹಾಕೊಂಡು ಯಾವ ತರ ಕುಣಿತಾರೆ ಮತ್ತೆ ದೇವ್ರಿಗೆ ಯಾವ ತರ ಸೇವೆ ಮಾಡ್ತಾರೆ ಅನ್ನೋದು ತೋರಿಸ್ತೀನಿ ಬನ್ನಿ ಮುಂದೆ. ದೇವ್ರಗುಡ್ಡ ದೇವಸ್ಥಾನದ ಹೆಬ್ಬಾಗ್ಲು ಇದು. ಇದ್ರೊಳಗಡೆ ಹೋದ್ರೆ ನಿಮ್ಗೆ ಎಲ್ಲ ಆಚರಣೆಗಳು ನೋಡ್ಬೋದು. ಈ ದೇವಸ್ಥಾನದಲ್ಲಿ ಕಾರ್ ಹುಣ್ಣಿಮೆಲಿ ತುಂಬಾ ಚೆನ್ನಾಗಿ ಪೂಜೆ ನಡೆಯುತ್ತಂತೆ, ತುಂಬಾ ಜನ ಬರ್ತಾರಂತ ಹಾಕೊಂಡು. ನೋಡಿ ಯಾವ ತರ ಡ್ರೆಸ್ ಮಾಡ್ಕೊಂಡು ಚಾಟಿಲ್ ಹೊಡ್ಕೊಂಡು ದೇವ್ರಿಗೆ ಸೇವೆ ಮಾಡ್ತಾ ಇದ್ದಾರೆ ಅನ್ನೋದನ್ನ. ಇಲ್ಲಿ ನೋಡ್ಬೋದು ದೇವ್ರಗುಡ್ಡ ದೇವ್ರು ಯಾವ ತರ ಇದೆ ಅನ್ನೋದನ್ನ. ದೇವ್ರಗುಡ್ಡ ದೇವಸ್ಥಾನದಿಂದ ನೇಚರ್ ನೋಡ್ಬೋದು ಯಾವ ತರ ಕಾಣಿಸ್ತಾ ಇದೆ ಅನ್ನೋದನ್ನ. ಇಲ್ಲಿ ಜನರು ದೇವ್ರ ಗುಡ್ಡದಲ್ಲಿ ಪೂಜೆ ಮಾಡಿಸಿ ಆ ನಂತರ ಮೈಲಾರಲಿಂಗಕ್ಕೆ ಹೋಗಿ ಪೂಜೆ ಮಾಡಿಸೋದನ್ನ ಪದ್ಧತಿ ಮಾಡ್ಕೊಂಡಿದ್ದಾರೆ.